ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮನೆಗೆ ಜಿ.ಪಿ. ಪಾಟೀಲ್ ಎಂಟ್ರಿ ಕೊಡ್ತಿದ್ದಾರೆ. ಜಿ.ಪಿ. ಪಾಟೀಲ್ ಎಂಟ್ರಿ ಕೊಡ್ತಿದ್ದಾಗ ನಿಜವಾಗ್ಲೂ ಜಿ.ಪಿ. ಪಾಟೀಲ್ಗೆ ನಿಜವಾಗ್ಲೂ ದೊಡ್ಡ ಬಿಗ್ ಸರ್ಪ್ರೈಸ್ ಕಾದದ. ಹಾಗಿದ್ರೆ ಅಲ್ಲಿ ಜಿ.ಪಿ. ಪಾಟೀಲ್ ನೋಡೋದು ಯಾರನ್ನ? ಇಲ್ಲಿ ಭಾರ್ಗವಿ ತಂದೆಯನ್ನ ಅಥವಾ ತನ್ನ ಮಗ ಅರ್ಜುನನ್ನ? ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಬೃಂದನ ತನ್ನ ಸೊಸೆ ಅಂತ ಜೆ.ಪಿ. ಪಾಟೀಲ್ ಒಪ್ಕೊಂಡಿದ್ದಾಗಿದೆ. ಒಪ್ಕೊಂಡಿದ್ದಷ್ಟೇ ಅಲ್ಲ, ಹೆಮ್ಮೆ ಬೇರೆ ಇದೆ ಬೃಂದಾ ಬಗ್ಗೆ. ಯಾಕಂದ್ರೆ ತನ್ನ ಸೊಸೆ ತನ್ನ ಪರವಾಗಿ ನಿಂತಲು, ತನ್ನ ತವರು ಮನೆಯ ವಿರುದ್ಧವಾಗಿ ಅಂತ ಹೇಳಿ ಜೊತೆಗೆ ಸಾಕ್ಷಿನ ಕೂಡ ಕೊಟ್ಟಿದ್ದಾಳೆ ಜೆ.ಪಿ. ಪಾಟೀಲ್ಗೆ ಬೃಂದ. ಇದೆಲ್ಲದರ ನಡುವೆ ಜೆ.ಪಿ. ಪಾಟೀಲ್ ಬೃಂದಾನ ಮನೆ ಕರ್ಕೊಂಡು ಬರ್ತಿದ್ದಾರೆ. ಅತ್ತ ಕಡೆ ಸಾಕ್ಷಿ ಅಂತೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದ್ದಾರೆ. ನಿರ್ಮಲಾ ಹತ್ರ ಕೂಡ ಸಂಧ್ಯಾ ಇದ್ಲು, ಅಡುಗೆ ಮಾಡ್ತಾ ಇದ್ಲು. ಬೃಂದ ಏನ್ ಮಾಡ್ತಾ ಇದ್ರು, ಅಡುಗೆ ಅಂತೂ ಅಚ್ಚುಕಟ್ಟಾಗಿ ಮಾಡ್ತಿದ್ಲು. ಈಗೆಲ್ಲ ನನ್ನ ತಲೆ ಮೇಲೆ ಬಿದ್ದಿದೆ, ಏನಪ್ಪಾ ಮಾಡೋದು ಅಂತ ಹೇಳಿ ಇಲ್ಲಿ ಸಾಕ್ಷಿ ಅನ್ಕೋತಾ ಇದ್ರೆ, ಹಾಗಿದ್ರೆ ಬೃಂದಾನ ಮನೆಗೆ ವಾಪಸ್ ಕರ್ಕೊಂಡು ಬರ್ಬೇಕಾ ಅಂತ ನಿರ್ಮಲಾ ಕೇಳ್ತಾರೆ. ಬೇಡಪ್ಪ ಬೇಡ ಅನ್ಕೊಳ್ಳುವಷ್ಟರಲ್ಲಿ ಜೆ.ಪಿ. ಪಾಟೀಲ್ ಅಲ್ಲಿಗೆ ಬರ್ತಾರೆ. ಜೆ.ಪಿ. ಪಾಟೀಲ್ ಬರ್ತಿದ್ದಾಗೆ ಜಿ.ಪಿ ಊಟ ಎಲ್ಲ ರೆಡಿ ಆಗಿದೆ ಬನ್ನಿ ಅಂದಾಗ ಎರಡು ತಟ್ಟೆ ಹಾಕು ನಿರ್ಮಲಾ ಅಂತ ಹೇಳ್ತಾರೆ. ಯಾಕೆ ಗೆಸ್ಟ್ ಬಂದಿದ್ದಾರಾ ಅಂದಾಗ ಗೆಸ್ಟ್ ಎಲ್ಲ ನನ್ನ ಸೊಸೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಬೃಂದ ಎಂಟ್ರಿ ಕೊಡ್ತಿದ್ದಾಗೆ ಏನಿದು ಜಿ.ಪಿ, ಇವಳ ಮಾತನ್ನ ನಂಬ್ಕೊಂಡು ಮರಳಾಗ್ಬಿಟ್ರಾ ನೀವು ಅಂದಾಗ ಅವಳ ಮಾತಿಗೆ ಮರಳಾಗಿದ್ದಲ್ಲ, ಅವಳು ಇಷ್ಟು ದಿನ ಈ ಮನೇಲಿ ಭಾರ್ಗವಿ ಅಕ್ಕನಾಗಿ ಇರಲಿಲ್ಲ, ಅವಳು ನನ್ನ ಸೊಸೆಯಾಗಿದ್ಲು. ಈ ಮನೆಗೆ ಮದುವೆ ಆಗಿ ಬರೋ ತನಕ ಅಷ್ಟೇ ಭಾರ್ಗವಿಯ ಅಕ್ಕ. ಈಗ ಅವಳು ಏನೇ ಇದ್ರು ಜಿ.ಪಿ ಸೊಸೆ, ಇವಳಿಗೂ ಅವ್ರ ಮನೆಯವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ಜಿ.ಪಿ ನೀವು ಅಂದಾಗ, ಹೌದು, ಅವಳು ಇಲ್ಲಿ ಇರೋಷ್ಟು ದಿನ ಕೂಡ ಅವಳು ನನಗೆ ಹೆಲ್ಪ್ ಮಾಡಿದಾಳೆ. ಇವತ್ತು ನನ್ನ ಕೇಸ್ ಈ ಒಂದು ಹಂತದಲ್ಲಿ ಇದೆ ಅಂದ್ರೆ, ಭಾರ್ಗವಿ ಗೆದ್ದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಇಲ್ಲಿ ಆ ಬೃಂದಾನೆ. ಬೃಂದ ರೌಡಿಗಳನ್ನ ಬಿಟ್ಟು ಭಾರ್ಗವಿಯನ್ನ ಲಾಕ್ ಮಾಡಿ ಅವಳ ಹತ್ರ ಪೆನ್ ಡ್ರೈವ್ ಅನ್ನ ಎಗರಿಸಿದಾಳೆ. ಅವತ್ತು ಕೋರ್ಟ್ಗೆ ಅವಳು ಬಂದಿರ್ಬೋದು, ಆದ್ರೆ ಅವಳ ಕೈಯಲ್ಲಿ ಸಾಕ್ಷಿ ಇರಲಿಲ್ಲ. ಅವಳ ಹತ್ರ ಇರೋ ಸಾಕ್ಷಿಯನ್ನ ಬೃಂದ ಎತ್ಕೊಂಡಿದ್ದಾಳೆ. ಇಲ್ಲೇ ಇದೆ ನೋಡು ಪೆನ್ ಡ್ರೈವ್ ಅಂತ ಜಿ.ಪಿ. ಪಾಟೀಲ್ ಪೆನ್ ಡ್ರೈವ್ ಅನ್ನ ತೋರಿಸ್ತಾರೆ. ತದನಂತರ ಬೃಂದ ಪೆನ್ ಡ್ರೈವ್ ಅನ್ನ ತಗೊಂಡಿದೆ. ಮಾವ, ಈ ಒಂದು ಪೆನ್ ಡ್ರೈವ್ ಇಂದ ನೀವು ಕೇಸನ್ನ ಸೋಲ್ತೀನಿ ಅನ್ನೋದಾದ್ರೆ ಈ ಪೆನ್ ಡ್ರೈವ್ ಯಾಕಿರ್ಬೇಕು, ಈ ಪೆನ್ ಡ್ರೈವ್ ನುಚ್ಚುನೂರು ಆಗ್ಬೇಕಲ್ವಾ ಅಂತ ಹೇಳಿ ಕಾಲಿಂದ ಹುಸ್ಕಿ ಪೆನ್ ಡ್ರೈವ್ ಅನ್ನೇ ಹಾಳು ಮಾಡಿಬಿಡ್ತಾಳೆ, ಡೆಸ್ಟ್ರಾಯ್ ಮಾಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಇನ್ನು ಮುಂದೆ ಇವಳು ಈ ಮನೇಲೇ ಇರ್ತಾಳೆ ನನ್ನ ಸೊಸೆಯಾಗಿ ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೋಗ್ತಾರೆ. ಈ ಕಡೆ ಏನು ಚಿಕ್ಕತ್ತೆ ಏನತ್ತೆ ಏನು ಅನ್ಕೊಂಡ್ಬಿಡಿದ್ರ ನೀವು, ಪಾಪ ಏನು ಚರಣ್ ಕೈಲಿ ಗಂಟು ಮುಟ್ಟೆ ಕೊಟ್ಟು ನನ್ನ ಮನೆಯಿಂದ ಹೊರಗಡೆ ಹಾಕಿದ್ದು ಹಾಕಿದ್ದು, ಪಾಪ ಹಿಂಗೆ ಹೋದವಳು ಹಾಗೆ ಬಂದ್ಬಿಟ್ಟೆ ಅಲ್ವಾ, ಪಾಪ ಇರ್ಬೇಕಲ್ವಾ, ನೀವೊಬ್ರು ಸೀನಿಯರ್ ನಾನು ಜೂನಿಯರ್ ಅಂತೆಲ್ಲ ಮಾತಾಡ್ತಿದ್ದಾಳೆ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ನಿರ್ಮಲಾ ಕೇಳ್ತಾ ಇದ್ರೆ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಅಲ್ವಾ ಅಂತ ಅಂತ ಹೇಳ್ತಿದ್ದಾಳೆ ಬೃಂದ. ನಿನಗೆ ಈ ತುಂಬ ದಿನ ಈ ಮನೇಲಿ ಜಾಗ ಇರುವುದಿಲ್ಲ ಅಂತ ಹೇಳಿ ಸಾಕ್ಷಿ ಮತ್ತು ನಿರ್ಮಲಾ ಹೇಳಿದ್ರೆ, ಯಾಕಂತ ನೀವು ಈ ಮನೆ ಸೊಸೆ, ನಾನು ಈ ಮನೆ ಸೊಸೆ, ನೀವು ದೊಡ್ಡ ಸೊಸೆ, ನಾನು ಚಿಕ್ಕ ಸೊಸೆ, ಅಷ್ಟೇ ಅಲ್ವಾ ವ್ಯತ್ಯಾಸ ಅಂತ ಹೇಳಿ ಬೃಂದ ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಭಾರ್ಗವಿ ಹೀಗೆ ಕೂಸೆ, ದಯವಿಟ್ಟು ಇನ್ಮುಂದನಾದರೂ ಅಪ್ಪ ಅಮ್ಮನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡು. ಹೇಗೋ ಸಂಧ್ಯಾ ಹೋಗಿದ್ದಾಳೆ, ಇನ್ನಾದರೂ ನೀನು ಆ ಕೋರ್ಟ್ ಕೇಸ್ ಅಂತ ಬಿಟ್ಬಿಡು. ಅವರು ನಿಜವಾಗ್ಲೂ ನಿಮ್ಮನ್ನು ಸೋಲಿಸಬೇಕು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಮಾಡ್ತಿದ್ದಾರೆ. ಇಂಥ ಒಂದು ಪರಿಸ್ಥಿತಿಗೆ ದೂಡಿದ್ದಾರೆ ಅಂದರೆ ಕೇಸ್ ಗೆಲ್ಲೋಕೆ ಏನು ಬೇಕಿದ್ರು ಮಾಡ್ತಾರೆ. ನನ್ನ ಮಗನ ಕಳ್ಕೊಂಡಿದ್ದೀನಿ, ನನ್ನ ಗಂಡ ಜೈಲಲ್ಲಿದ್ದಾರೆ, ಇಷ್ಟೆಲ್ಲ ಅವರಿಂದ ಆಗಿದೆ. ಮತ್ತೆ ಈಗ ಅಣ್ಣನಿಗೆ ಈ ಪರಿಸ್ಥಿತಿ ಆಗಿದೆ, ಮತ್ತು ಯಾವುದೇ ರೀತಿಯ ಹದಗೆಡೋದು ನಂಗೆ ಇಷ್ಟ ಇಲ್ಲ ಕೂಸ ಅಂತ ಅತ್ತೆ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ಮಾತ್ರ ಇಲ್ಲ, ಖಂಡಿತವಾಗ್ಲೂ ಅಪ್ಪನ್ನ ನಾನು ಕಾಪಾಡ್ಕೋತೀನಿ, ಅಪ್ಪಂಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಅದಕ್ಕೋಸ್ಕರ ಇನ್ನು ಮುಂದೆ ರಿಜಿಸ್ಟರ್ ಎಲ್ಲವನ್ನ ಕೂಡ ಸ್ಟಾಪ್ ಮಾಡಿದೆ, ಜಾಸ್ತಿ ಮಾಡ್ಕೋತೀನಿ, ಕೋರ್ಟ್ ಹತ್ರ ಹೋಗಿ ಪರ್ಮಿಷನ್ ತಗೋತೀನಿ, ಈ ಕೇಸ್ ನಡೆಸೋದಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಸಂಧ್ಯಾ ಕೂಡ ಬಿಚ್ಚರ್ ಮಾಡಿಕೊಂಡು ಹೋಗಿದ್ದಾಳೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಅಮ್ಮ ಬರ್ತಾರೆ. ಅಮ್ಮ ಬಂದಿದೆ, ಏನು ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆಗಿದ್ರು ಕೂಡ ನಿನಗೆ ಬುದ್ಧಿ ಬರ್ತಾ ಇಲ್ಲ ಭಾರ್ಗವಿ, ಏನು ಮಾಡ್ಕೋತಿದ್ಯಾ ನೀನು, ಏನು ಮಾತಾಡ್ತಿದ್ಯಾ, ಈಗಲೂ ನ್ಯಾಯ ನೀತಿ ಅಂತಾನೆ ಮಾತಾಡ್ತಿದ್ಯಾ ನೀನು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಇಲ್ಲಿ ತನಕ ಬಂದು ಈಗ ಕೇಸ್ ಬಿಟ್ಬಿಡು ಅಂದ್ರೆ ಹೀಗೆ ಸಾಧ್ಯ ಅಂತ ಭಾರ್ಗವಿ ಕೇಳ್ತಿದ್ದಾಳೆ. ಯಾಕಾಗೋದಿಲ್ಲ, ನಿನ್ನ ಕಾಲು ಹಿಡಿದು ಕೇಳ್ಕೊತೀನಿ, ನನ್ನ ಗಂಡ ಮೊದಲು ಯಾವ ಸ್ಥಿತಿಲಿದ್ರು ಆ ಸ್ಥಿತಿಲಿ ನನ್ನ ಗಂಡನ ಕೊಟ್ಬಿಡು, ನಿಜವಾಗ್ಲೂ ಇದಕ್ಕೂ ಮೇಲೆ ನಾನು ನಿನ್ನ ಏನೂ ಕೂಡ ಕೇಳ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗೆ ಅಮ್ಮಂಗೆ ಆಶ್ಚರ್ಯ ಆಗತ್ತೆ, ಅರ್ಜುನ್ ನೀನು ಇಲ್ಲಿ ಅಂತ ಕೇಳ್ತಿದ್ದಾರೆ. ಅದು ಅಮ್ಮ, ನಾನು ನಿಮ್ಮನ್ನು ಭೇಟಿ ಆಗಿದ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಈಗ ನಾನು ಭಾರ್ಗವಿ ಫ್ರೆಂಡಾಗಿ ಅವ್ರ ತಂದೆ ನೋಡೋಕೆ ಬಂದಿದ್ದೀನಿ ಅಂದಾಗ ಖಂಡಿತಪ್ಪ ಹೋಗು ಅಂತ ಹೇಳಿ ರೂಮಿಗೆ ಕಳಿಸ್ತಾರೆ. ಅಲ್ಲಿ ಅವ್ರ ಅಪ್ಪನ ನೋಡಿದೆ ನಿಜವಾಗ್ಲೂ ಈ ರೀತಿ ಆಗ್ಬಾರ್ದಿತ್ತು, ನಿಜವಾಗ್ಲೂ ತುಂಬ ಆಘಾತ ಆಗಿರತ್ತಲ್ವ ಅಂತ ಹೇಳ್ತಿದ್ದಾರೆ ಭಾರ್ಗವಿಗೆ. ನಂತರ ಹೊರಗಡೆ ಕರ್ಕೊಂಡು ಹೋಗಿ ಬರ್ಬೋದಲ್ವ, ಒಂದು ಗಾಳಿ ಸಿಗತ್ತೆ, ಮನಸ್ಸಿಗೂ ಕೂಡ ಒಂಥರ ಹಿತ ಅನಿಸುತ್ತೆ ಅಂದಾಗ, ಇಲ್ಲ ಅವರು ಹೊರಗಡೆ ಹೋದರೆ ನಾನು ಲಂಚ ತಗೊಂಡಿಲ್ಲ ಅಂತ ಹೇಳಿ ಮತ್ತಷ್ಟು ಎಕ್ಸೈಟ್ ಆಗಿಬಿಡ್ತಾರೆ ಅಂತ ಭಾರ್ಗವಿ ಹೇಳ್ತಾಳೆ. ನಂತರ ಊಟ ತೊಗೊಂಡು ಬರೋಕೆ ಹೋದಾಗ ಜಿ.ಪಿ. ಪಾಟೀಲ್ ಮಗ ಅಂತ ಹೇಳ್ಬಿಡೋಣ ಅಂತ ಅರ್ಜುನ್ಗೆ ಅನ್ಸುತ್ತೆ. ಹೇಳಬೇಕು ಅಂತ ಅನ್ಕೊಳ್ಳೋಷ್ಟರಲ್ಲಿ ಭಾರ್ಗವಿ ಎಲ್ಲಿಗೆ ಬರ್ತಾಳೆ. ಊಟ ಮಾಡ್ಸೋಕೆ ಹೋದಾಗ ಕೊಡಿ ನಾನೇ ಊಟ ಮಾಡಿಸ್ತೀನಿ ಅಂತ ಅರ್ಜುನ್ ತಾನೇ ಊಟ ಮಾಡ್ಸೋಕೆ ಮುಂದಾಗ್ತಾರೆ. ಊಟ ಮಾಡ್ಸೋಕೆ ಮುಂದಾದ ತಕ್ಷಣ ನಿಜವಾಗ್ಲೂ ಅರ್ಜುನ್ ಊಟ ಮಾಡಿಸ್ತಿದ್ರೆ ಇಲ್ಲಿ ರವೀಂದ್ರ ಭಟ್ಕಲ್ ಅವರು ಊಟ ಮಾಡೋಕೆ ಶುರು ಮಾಡ್ಕೋತಾರೆ. ಇಲ್ಲಿ ಭಾರ್ಗವಿಗೆ ತುಂಬ ಖುಷಿ ಆಗತ್ತೆ. ಜೊತೆಗೆ ನೋಡಿ ಮೇಡಮ್, ನೀವು ಏನೂ ಯೋಚನೆ ಮಾಡಬೇಡಿ ಭಾರ್ಗವಿ, ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ನೀವು ಈ ಕೇಸನ್ನು ನಿಲ್ಲಿಸಬಾರ್ದು. ವಿಕ್ಕಿ ಇದಾನಲ್ವಾ, ವಿಕ್ಕಿಗೆ ಶಿಕ್ಷೆ ಆಗಲೇಬೇಕು, ನಾನು ನಿಮ್ಮ ಜೊತೆ ಇರ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನೀವು ಒಂಟಿ ಅಲ್ಲ, ಯಾರೇ ಬರಲಿ ಏನೇ ಆಗಲಿ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಹೇಳಿದ ತಕ್ಷಣ ಆ ಕಡೆ ಅಪ್ಪನೂ ಕೂಡ ರಿಯಾಕ್ಟ್ ಮಾಡ್ತಾರೆ. ಭಾರ್ಗವಿಗೆ ತುಂಬ ಖುಷಿ ಆಗುತ್ತೆ. ನಂತರ ಭಾರ್ಗವಿ ಮತ್ತು ಅರ್ಜುನ್ ಇಬ್ರು ಕೂಡ ಹೊರಗಡೆ ಗಾಡಿ ತಳ್ಕೊಂಡು ಹೋಗ್ತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಮೇಡಮ್ ನಾವು ಅಂತ ಹೇಳ್ತಿದ್ರೆ, ಅಲ್ಲಿದೆ ಅಲ್ವಾ ಮೆಕ್ಯಾನಿಕ್ ಶಾಪ್, ಅಲ್ಲಿಗೆ ಹೋಗ್ತಿರೋದು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಲ್ಲಿಗೆ ಬರ್ತಿದ್ದಾಗೇನೆ ಆ ಮೆಕ್ಯಾನಿಕ್ ವ್ಯಕ್ತಿ, ಏನು ಮೇಡಮ್ ಗಾಡಿ ತೊಗೊಂಡು ಬಂದಿದ್ರ, ಈ ಬಾರಿ ಮಾತ್ರ ಯಾವುದೇ ಕಾರಣಕ್ಕೂ ಬಾರ್ಗೇನ್ ಎಲ್ಲ ಮಾಡೋ ಹಾಗಿಲ್ಲ, ಖಂಡಿತ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಕೊಡಲೇಬೇಕು, ಹಾಗಿದ್ರೆ ಮಾತ್ರ ಗಾಡಿ ರಿಪೇರಿ ಮಾಡೋದು, ಇಲ್ಲಾಂದರೆ ರಿಪೇರಿನೇ ಮಾಡಲ್ಲ ಅಂದ್ಬಿಡ್ತಾರೆ. ನಾನು ಇವತ್ತು ಗಾಡಿ ರಿಪೇರಿ ಮಾಡ್ಸೋಕೆ ಬಂದಿಲ್ಲ, ನನ್ನ ಗಾಡಿನ ಸೀಲ್ ಮಾಡೋಕೆ ಬಂದಿದ್ದೀನಿ, ನನಗೆ ಒಂದು ಒಳ್ಳೆ ಅಮೌಂಟ್ಗೆ ಗಾಡಿನ ಕೊಡಿಸ್ಕೊಟ್ಬಿಡಿ, ತುಂಬ ಕಷ್ಟ ಇದೆ, ದುಡ್ಡು ಅವಶ್ಯಕತೆ ಇದೆ ಅಂದಾಗ, ಏನು ಮೇಡಮ್ ಇಷ್ಟು ಒಳ್ಳೆ ಸರ್ವಿಸಲ್ಲಿರೋ ಗಾಡಿ ಮಾರ್ತಿದ್ರ, ಮತ್ತೆ ಇದನ್ನು ಕೊಂಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಅಂತ ಮೆಕ್ಯಾನಿಕ್ ಹೇಳಿದಾಗ, ಈಗ ನನಗೆ ಹಣದ ಅವಶ್ಯಕತೆ ಇದೆ ಅಲ್ವಾ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಕಣ್ಸನ್ನೆ ಮಾಡ್ತಾರೆ, ನಾನು ಕೊಡ್ತೀನಿ ಕೊಡಿ ದುಡ್ಡನ್ನು ಅಂತ. ಸರಿ ಆಯಿತು ಮೇಡಮ್, ಒಬ್ಬ ಕಸ್ಟಮರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ, ಖಂಡಿತವಾಗ್ಲೂ ಕೂಡ ನಿಮಗೆ ದುಡ್ಡು ಸೇರುತ್ತೆ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ಹೋಗ್ತಿದ್ದಾಗೆ ಅರ್ಜುನ್ ದುಡ್ಡು ಕೊಡ್ತಾರೆ. ಈ ಒಂದು ಗಾಡಿನ ತುಂಬ ಸೇಫಾಗಿ ಇಟ್ಕೋಬೇಕು ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡ್ತಾರೆ. ಇಲ್ಲಿ ಭಾರ್ಗವಿಗೆ ಕೊಡಲೇಬೇಕು ಆ ಗಾಡಿನ, ತಾನೇ ಇಟ್ಕೊಂಡು ಒಂದಿನ ಅಂತ ಯೋಚನೆ ಮಾಡಿದ ಗಾಡಿ ತಗೋತಾರೆ. ನಂತರ ಭಾರ್ಗವಿಗೂ ಕೂಡ ದುಡ್ಡು ಸೇರುತ್ತೆ. ಅತ್ತ ಕಡೆ ಅಮ್ಮ ಮತ್ತು ಅತ್ತೆ ಇಬ್ಬರು ಕೂಡ ಹೇಗಾದರೂ ಮಾಡಿ ರವೀಂದ್ರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ದುಡ್ಡಂತೂ ಭಾರ್ಗವಿಗೆ ಹೊಂದಿಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಬೃಂದಾನೇ ಕೇಳೋಣ ಅಂದ್ಕೊಂಡಿದ್ದೆ. ಬೃಂದಾಗೆ ಕಾಲ್ ಮಾಡ್ತಿದ್ದಾರೆ. ಬೃಂದಾಗೆ ಕಾಲ್ ಮಾಡಿದ್ದೆ. ಇಲ್ಲಿ ಬೃಂದಾನ ನೋಡ, ನಿಮ್ಮ ಅಪ್ಪಂಗೆ ತುಂಬ ಸೀರಿಯಸ್ ಆಗಿದೆ, 5-6 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಇಲ್ಲಿ ಅತ್ತೆ ಮಾತಾಡ್ತಿದ್ರೆ, ಈ ಕಡೆ ಬೃಂದ ಹೌದಾ, 5-6 ಲಕ್ಷ ಖರ್ಚಾಗುತ್ತಾ, ಸರಿ ಆಯಿತು, ನಾನು ನನ್ನ ಮನೆಯವ್ರ ಜೊತೆ ಮಾತಾಡಿ ನೋಡ್ತೀನಿ ಅಂತ ಹೇಳ್ತಾಳೆ. ನಂತರ ಜೆ.ಪಿ. ಪಾಟೀಲ್ಗೆ ವಿಷಯ ಹೇಳ್ತಿದ್ದಾಗೆ ಜೆ.ಪಿ. ಪಾಟೀಲ್ ರವೀಂದ್ರ ಭಟ್ಕಳ್ ಅವರ ಮನೆಗೆನೆ ಎಂಟ್ರಿ ಕೊಟ್ಟಿದ್ದಾರೆ. ರವೀಂದ್ರ ಭಟ್ಕಳ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ರವೀಂದ್ರ ಅವ್ರನ್ನ ನೋಡ್ತಿದ್ದಾರೆ. ನೋಡ್ತಿದ್ದಾಗ ಇಲ್ಲಿ ಶಾಕ್ ಆಗ್ತಿದ್ದಾರೆ ಇಲ್ಲಿ ಜೆ.ಪಿ. ಪಾಟೀಲ್. ಯಾಕಂದ್ರೆ ಅವರು ಭಾರ್ಗವಿ ಮನೆಗೆ ಅಂತ ಬಂದರು, ಬಟ್ ರವೀಂದ್ರ ಭಟ್ಕಳ್ ಭಾರ್ಗವಿ ತಂದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ. ಭಾರ್ಗವಿ ರವೀಂದ್ರ ಅವರ ಮಗಳು ಅನ್ನೋ ವಿಷಯ ಗೊತ್ತಾಗಿದ್ದೆ ತಡ ನಿಜವಾಗ್ಲೂ ಶಾಕ್ ಆಗ್ತಾರೆ. ರವಿ ನಿನ್ನ ಮಗಳ ಭಾರ್ಗವಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಫೈನಲಿ ತುಂಬ ವರ್ಷಗಳ ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಮತ್ತು ರವೀಂದ್ರ ಅವರ ನಡುವೆ ಇರ್ತಕ್ಕಂಥ ಗುಟ್ಟು ರಟ್ಟಾಗ್ತಾ ಇದೆ. ಈ ಥರ ಜೊತೆಗೆ ಅರ್ಜುನ ಕೂಡ ತಂದೆಯ ವಿರುದ್ಧ ನಿಂತು ಭಾರ್ಗವಿ ಪರವಾಗಿ ನಿಂತು ಕೆಲಸ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.